ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಪ್ಪ, ಭಾಗ್ಯ ತಾಂಡವ್ಗೆ ಟಕ್ಕರ್ ಕೊಟ್ಟಿದ್ದಷ್ಟೇ ಅಲ್ಲ, ಮೂಳೆನೇ ಮುರಿದಾಕ್ಬಿಟ್ರು. ಮೈ ಗಾಡ್, ಭಾಗ್ಯ ಈ ರೀತಿ ಮಾಡಿದ್ರ ತಾಂಡವ್ಗೆ? ತಾಂಡವ್ ತತ್ತರ. ಏನಾಯಿತು, ಏನು ಕತೆ? ಬಾಯ್ ಮೇಲೆ ಬೆರಳಿಟ್ಟ ಶ್ರೇಷ್ಠ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಅನ್ಕೋತಾರೆ, ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಮನೆಗೆ EMI ಕಟ್ಟೋಕ್ಕೆ ಸಾಧ್ಯವಿಲ್ಲ, ಮನೆ ಸೀಸ್ ಆಗುತ್ತೆ ಅಂತ. ಅದೇ ರೀತಿಯಾಗಿ ಭಾಗ್ಯಗೆ ಅಲ್ಲಿ ಜಸ್ಟ್ 32,000 ಸಿಗುತ್ತೆ 50,000ಕ್ಕೆ ಬದಲಾಗಿ. ಈ ಕಡೆ ಮನೆಯವ್ರಿಗೂ ವಿಷಯ ಗೊತ್ತಾಗುತ್ತೆ, ಏನಪ್ಪ ಮಾಡೋದು ಅಂತ ಅನ್ಕೋತಾರೆ. ಜೊತೆಗೆ ಬ್ಯಾಂಕ್ ಅವ್ರ ಹತ್ರ ಸಮಯವಕಾಶವನ್ನು ಕೂಡ ಕೇಳ್ತಾರೆ. ಆದರೆ ಬ್ಯಾಂಕ್ ಅವ್ರು ಮಾತ್ರ ಏನು ಅನ್ಕೊಂಡಿದ್ರ ನೀವು, ಬ್ಯಾಂಕ್ ಅವ್ರು ಅನ್ಕೊಂಡಿದ್ರ ಅಥವಾ ನಾನು ನಿಮ್ಮನ್ನು ಸಂಬಂಧಿಕರು ಅನ್ಕೊಂಡಿದ್ರ, ಮಾರ್ಕೆಟಲ್ಲಿ ಇದ್ದೀರಾ ನೀವು ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಈ ಕಡೆ ತಾಂಡವ್ರಿಗೆ ಕಟ್ಟೋಕ್ಕಾಗೋದಿಲ್ಲ ಸರ್, ನೋಡ್ತಾ ಇರಿ, ಖಂಡಿತವಾಗ್ಲೂ ಇವ್ರನ್ನೆಲ್ಲ ಮನೆ ಸೀಸ್ ಮಾಡಿ ನೀವು ಹೊರಗಡೆ ಹಾಕಲೇಬೇಕಾಗತ್ತೆ ಅಂತ ಹೇಳ್ತಾರೆ. ಆದರೆ ನಾನು ನಿಮ್ಗೊಂದು ಆಪ್ಷನ್ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಅದರ ನಡುವೆ ಇತ್ತ ಕಡೆ ಭಾಗ್ಯ ಎಂಟ್ರಿ ಕೊಡ್ತಾರೆ, ದುಡ್ಡನ್ನು ಕೂಡ ಕೊಡ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಹೇಳುವುದು ಅದರಲ್ಲಿ ಖಂಡಿತವಾಗ್ಲೂ 32,000 ಇದೆ, 40,000 ಇಲ್ಲ. ಆದರೆ ನಾನೇ ಮನೆಗೆ EMI ಕಟ್ಟು ಮನೆ ಬಿಡಿಸ್ಕೋತೀನಿ, ಬಟ್ ನಾನು ಹೇಳೋ ಒಂದು ಫೇವರ್ ಮಾಡಬೇಕು ಭಾಗ್ಯ ಅಂತ. ಈ ಕಡೆ ಸುನಂದವರಂತೂ ಫುಲ್ ಖುಷಿ ಆಗಿಬಿಡುತ್ತೆ, ಅಳಿಯನೇ ಬಂದು ಮನೆ ಬಿಡಿಸ್ಕೋತಾರೆ ಅಂತ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಏನೋ ಅಂತದ್ದಕ್ಕೆ ಈ ಕಡೆ ಧರ್ಮ ಅಂಕಲ್ ಅವನ್ನ ಸಾಮಾನ್ಯ ಅನ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತಾಂಡವ್ ಮಾತ್ರ ಭಾಗ್ಯ ಬಂದು ಮಂಡಿ ಊರಿ ನಾನು ಸೋತೆ ಅಂತ ನನ್ನ ಮುಂದೆ ಒಪ್ಕೋಬೇಕು, ಆಗ ಮಾತ್ರ ನಾನು ಮನೇನ ಬಿಡಿಸ್ಕೊಡ್ತೀನಿ ಅಂತ ಹೇಳಿದಾಗ ನೋಡಿದ್ರ ಎಂಥ ಪಾಪಿ ಇವನು ಅಂತ ಹೇಳಿ ಸುನಂದ್ ಅವ್ರಿಗೆ ಅರ್ಥ ಮಾಡಿಸ್ತಾರೆ ಧರ್ಮ ಅಂಕಲ್. ಜೊತೆಗೆ ಇಲ್ಲಿ ನೋಡು, ಯಾವುದೇ ಕಾರಣಕ್ಕೂ ನಮ್ಮ ಸೊಸೆ ನಮ್ಮ ಮಗಳು ಭಾಗ್ಯ ನಿನ್ನ ಮುಂದೆ ಸೋಲುವುದಿಲ್ಲ, ಅದು ಎಂಥದ್ದೇ ಪರಿಸ್ಥಿತಿ ಬರಲಿ ಅಂತಿದ್ದಾರೆ. ಅಂದಮೇಲೆ ನಿಮ್ಮ ಮನೆ ಸೀಸಾಗಿ ನೀವು ಹೊರಗಡೆ ಬೀಳಬೇಕಾಗುತ್ತೆ ಬಿಡಿ. ನೋಡಿ, ಖಂಡಿತವಾಗ್ಲೂ ಇವರು 32,000 ಕೊಟ್ಟಿದ್ದಾರೆ, ಮೊದಲು ಮನೇನ ಸೀಸ್ ಮಾಡಿಬಿಡಿ ಅಂತ ಬ್ಯಾಂಕ್ ಅವ್ರಿಗೆ ತಾಂಡವ್ ಹೇಳಿದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಕೇಳ್ತಿದ್ರೆ ಅದರಲ್ಲಿ 40,000 ಇದೆ ಅಂತಾರೆ. ಹಾಗಿದ್ರೆ ಭಾಗ್ಯ 40,000 ಹೇಗೆ ಕೊಡೋಕೆ ಸಾಧ್ಯ ಆಗ್ತಾನೆ, 32,000 ಅಲ್ವಾ ಇದೆ ಅಂತ ಹೇಳಿದ್ದು ಅಂತ ತಾಂಡವ್ ಹೇಳ್ತಿದ್ರೆ ಅದರಲ್ಲಿ 40,000 ಇದೆಯಲ್ಲ ಅಂತ ಹೇಳಿ ಬ್ಯಾಂಕ್ ಅವ್ರು ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ thank ತಿಳಿಸಿ ಇನ್ನು ಮುಂದೆ ಕರೆಕ್ಟ್ ಟೈಮ್ಗೆ ಕಟ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇಲ್ಲಿ ಭಾಗ್ಯ ಬ್ಯಾಂಕ್ ಅವ್ರನ್ನ ಅಲ್ಲಿಂದ ಬೀಳ್ಕೊಡ್ತಾರೆ. ಹಾಗಿದ್ರೆ ಹೇಗೆ ಕಟ್ಟಿದ್ರು ಅಂದರೆ 8,000 ಸಾಲ ತಂದಿರ್ಬೋದು, ಅವ್ರ ಹತ್ರನೇ ಕಟ್ಟಿರ್ಬೋದು. ಬಟ್ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಹೊರಗಡೆ ಹೊರಟೋಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಅವಳು ಖುಷಿಯಾಗಿರೋಕೆ ನಾನು ಬಿಡೋದಿಲ್ಲ, ಅವಳು ಸೋಲ್ಬೇಕು ಅಂತ ತಾಂಡವ್ ಶ್ರೇಷ್ಠ ಹತ್ರ ಹೇಳ್ತಿದ್ರೆ ಅಲ್ಲಿಗೆ ಬಂದದ್ದೇ ಭಾಗ್ಯ, ಅದು ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ತಾಂಡವ್ ಕೈ ಮೂಳೆಯನ್ನು ಮುರಿದಿದ್ದ ಅಲ್ಲಿಂದ ರೆಬ್ಬಲ್ ಆಗಿ ಹೋಗ್ತಿದ್ದಾರೆ. ಹಾಗಿದ್ರೆ ಇದನ್ನೆಲ್ಲ ನೋಡಿ ಶ್ರೇಷ್ಠ ಶಾಕ್ ಆಗ್ತದೆ, ತಾಂಡವ್ ತತ್ತರಿಸ್ತಿದ್ದಾರೆ ಭಾಗ್ಯ ಏಟಿಗೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದೆ.